ಇನ್ನೊಂದು ಸಿನಿಮಾ ಮಾಡಿದ್ವಿ, ಸಿರಿವಂತ ಅಂತ. ಸಿರಿವಂತ ಮಾಡಬೇಕಾದ್ರೆ ಏನಾಯಿತು ಅಂತಂತಂದರೆ, ವಿಷ್ಣುವರು ಕೊನೆಗೆ ಚಿತೆ ಮೇಲೆ ಮಲಗಿಸಿರುವಂಥ ಒಂದು ಸೀನು. ಆ ಸೀನಿಗೆ ನಾನು ಹೇಳ್ತೀನಿ, ದೂರದಲ್ಲಿ ವಿಷ್ಣುವರು ಕೂತ್ಕೊಂಡು ನೋಡ್ತಾ ಇದ್ರು. ಅವ್ರು ಏನೇನೋ ವಿಷಯಗಳನ್ನು ಬಗ್ಗಿದ್ದಷ್ಟೇ ಗೊತ್ತು, ಮುಂದಕ್ಕೆ ಏನು ನಡೀತು ಅಂತ ದೇವರಣೆ ಗೊತ್ತಿಲ್ಲ. ಹಂಗೆ ಮುಂದಕ್ಕೆ ಮುಗ್ಗರ್ಸ್ ಬಿದ್ದೋದೆ. ಅರೆ ಪ್ಯಾಕಪ್ ಮಾಡು, ನಾಳೆ ಮಾಡೋದು. ಕೇವಲ ಚಿತ್ರ ಒಳಗೆ ಈ ಬಂಧನ ಅಂತ ಒಂದು ಸಿನಿಮಾ ಮಾಡಿದ್ವಿ. ಆ ಈ ಮಾತಿಗೆ ಅಪೇಕ್ಷೆ ಪಡಲಿಲ್ಲ ಅಂದರೆ, ನಿದ್ದೆ ಮಾಡಲ್ಲ ಅಂದರೆ, ನಾನು ನಿಮಗೊಂದು ಸಿಡಿ ಹಾಕ್ತೀನಿ, ಅದರ ಮಾತನ್ನು ಸ್ಪಷ್ಟವಾಗಿ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ಆಯಿತು ವಿಷ್ಣುಜಿ, ನಾನು ಕೇಳಿಸ್ಕೊಳ್ತೀನಿ, ಯಾವುದೇ ಕಾರಣಕ್ಕೆ ನಿದ್ದೆ ಮಾಡಲ್ಲ. ನನಗೆ ಅಪ್ನಿಯ ಕಾಯಿಲೆ ಇತ್ತು, ನಿಮ್ಮ ಹತ್ರ ಸುಳ್ಳೆ ಕೇಳೋದು, ಸ್ಲೀಪ್ ಅಪ್ನಿಯಾ ಅಂತ. ಯಾವುದೇ ಗಾಡಿಯಲ್ಲಿ ಕೂತಾಗ, ಯಾವುದೇ ಸಭೆ ಸಮಾರಂಭಗಳಲ್ಲಿ ಕುರ್ಚಿ ಮೇಲೆ ಕೂತ್ಕೊಂಡಾಗ ನನಗೆ ಅರಿವಿಲ್ಲದೆ ನಿದ್ದೆ ಬರೋದು, ಗೊರಕೆ ಬರೋದು. ಅದನ್ನು ಸುಖ ಅಂತ ಕೆಲವರು ತಿಳ್ಕೊಳ್ತಾ ಇದ್ರು, ಅದಲ್ಲ. ವಿಜ್ಞಾನ ಪ್ರಪಂಚ ಮುಂದುವರೆದಂಗೆ ಅದು ಅಪ್ನಿಯಾ ಅಂತ ಕೆಟ್ಟ ಕಾಯಿಲೆ, ಮಲಗಿದ್ದಲ್ಲಿ ಸಾವು ಬರುವಂಥ ಕಾಯಿಲೆ ಅದು. ಅದನ್ನು ಪ್ರತಿಯೊಬ್ಬರೂ ತೀರಿಸ್ಕೋಬೇಕು. ಹಾಗಾಗಿ ಆ ದಿಶೆಯಲ್ಲಿ ನಾನು ಗಾಡೀಲಿ ಕೂತಿದ ತಕ್ಷಣ ನಿದ್ದೆ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಅವರು ಆ ಸಿ ಡಿನ ಆನ್ ಮಾಡಿದ್ರು. ಸಿ ಡಿ ಆನ್ ಮಾಡಿದ್ರು. ಮೂರು ಸಿ ಡಿ ಕೇಳುವಷ್ಟೊತ್ತಿಗೆ ತಮಿಳುನಾಡಿನ ನೈಕಾರ್ಪೇಟೆ ಅನ್ನೋ ಒಂದು ಊರಿಗೆ ಬಂದು ನಾವು ಕರೆಕ್ಟ್ ಹನ್ನೊಂದು ಗಂಟೆಗೆ ಇಳಿದಿದ್ವಿ. ಆರು ಗಂಟೆಗೆ ಬಿಟ್ಟವರು. ಆ ಸಿ ಡಿ ಇನ್ನೂ ಉಳಿದಿತ್ತು. ಆ ವಿಷ್ಣು ಸಾರ್, ನೀವು ಇಳಿದು ಮೇಕಪ್ ಹಾಕೊಳ್ಳಿ ದಯವಿಟ್ಟು, ನಾನು ಇದನ್ನು ಪೂರ್ತಿ ಕೇಳ್ಬಿಟ್ಟು ಬರ್ತೀನಿ ಅಂತಂದು. ಅಂತಹ ಒಳ್ಳೆ ಸಾತ್ವಿಕ ಆಸೆ ಆದರ್ಶಗಳು ಉಳ್ಳಂತಹ ಏಕೈಕ ನಟನ ನಾನು ನೋಡಿದ್ದು ಅಂದರೆ ವಿಷ್ಣು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದು ನನ್ನ ಮನಸ್ಸಿನ ಮೇಲೆ ಬಹಳವಾಗಿ ಪರಿಣಾಮ ಬೀರಿದಂತಹ ವಿಷಯ. ಹೀಗೆ ಕಾಲಕ್ರಮೇಣ ಆದಮೇಲೆ ನಮ್ಮ ಜಯ ಜಗದೀಶ್ ನನ್ನ ಆತ್ಮೀಯ ಗೆಳೆಯ, ಏಕೆಂದರೆ ನಾನು ನನ್ನ ಕೆಲವೇ ಜನ ಆತ್ಮೀಯರಲ್ಲಿ ಜೈ ಜಗದೀಶ್ನ ಭಾವ ಅಂತ ಕರಿತೀನಿ. ಯಾಕೆ ಅಂತ ಕರಿತೀನಿ ಅಂದರೆ, ವಿಜಯಲಕ್ಷ್ಮಿ ಸಿಂಗ್ ಅವ್ರ ತಂದೆ ಅವರೇನಿದ್ರಲ್ಲ, ಅವರು ನಮ್ಮೂರಿನವರು, ಡಿ ಶಂಕರ್ ಸಿಂಗು ನಮ್ಮೂರಿನವರು. ಹಾಗಾಗಿ ನಮ್ಮೂರಿನ ಮಗಳನ್ನು ಅವನು ಕೊಟ್ಟಿದ್ದೀವಿ. ಹಾಗಾಗಿ ಅವನು ನನಗೆ ಭಾವ ಆಗಬೇಕು, ವರ್ಷದಲ್ಲಿ ಭಾವ ಭಾವ ಅಂತ ಕರಿತೀನಿ. ಹಾಗಾಗಿ ಅವರ ಚಿತ್ರ ಒಳಗೆ ಈ ಬಂಧನ ಅಂತ ಒಂದು ಸಿನಿಮಾ ಮಾಡಿದ್ವಿ. ಆ ಈ ಬಂಧನ ಸಿನಿಮಾ ಮಾಡಿದಾಗ ಏನಾಗೋಯ್ತು, ಸಾಮಾನ್ಯವಾಗಿ ನನ್ನ ಹೆಂಡತಿ ನಾನೊಂದು ಆರುನೂರು ಚಿತ್ರದಲ್ಲಿ ಮಾಡಿದರೂ ಸಹಿತ ಯಾವ ಚಿತ್ರಕ್ಕೂ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಆಸೆ ಪಟ್ಟಂಥವಳು ಅಲ್ಲ, ಬರೋದೂ ಇಲ್ಲ. ಅವ್ರ ಸಂಸಾರ, ಅವ್ರ ಮನೆ, ಅವ್ರ ಮಕ್ಕಳು, ಅವ್ರ ಸಪ್ರೇಟು, ನಮ್ಮ ಉದ್ಯೋಗ ನಮ್ಮಿದು ಸಪ್ರೇಟ್, ಹಿಂಗೆ ಮಾಡ್ತಾಯಿದ್ವಿ. ಅವ್ರೇನು ಮಾಡಿದ್ರು, ಈ ಬಂಧನ ಶೂಟಿಂಗು ಅಂದಿದ ತಕ್ಷಣವೇ ಯಾರ್ಯಾರು ಜಯಪ್ರದ ವಿಷ್ಣು ಸಾರು, ಸಾರ ನಾನು ವಿಷ್ಣು ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು ಕಣ್ರಿ, ನಾನು ಬರ್ತೀನಿ.
ನಾನು ಬೇಡ ಅನ್ನಲಿಲ್ಲ, ಕರ್ಕೊಂಡೋದೆ. ಕರ್ಕೊಂಡೋದಾಗ ಏನಾಯಿತು ಅಂತಂದರೆ, ನಿಮಗೆ ಮೊದಲು ಬಿಟ್ಟಿದ್ನಲ್ಲ ಒಂದು ದೈವ ರಹಸ್ಯ ನೋಡಬಾರ್ದು ಅಂತ. ಅವತ್ತು ಚಾಮುಂಡಿ ತಪ್ಪಲಲ್ಲಿ ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗ್ ನಡೆದಂತಹ ಸಂದರ್ಭದಲ್ಲಿ ನಮ್ಮನ್ನು ಜೈ ಜಗದೀಶ್ ಆಗಿರ್ಬೋದು, ಮುನ್ನಿ ಆಗಿರ್ಬೋದು, ಚೆನ್ನಾಗಿ ಆತ್ಮೀಯತೆಯಿಂದ ಬರಮಾಡಿಕೊಂಡ್ರು. ಒಟ್ಟಿಗೆ ಎಲ್ಲ ಟಿಫನ್ ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ಆಮೇಲೆ ಲ್ಯಾಪ್ಟಾಪ್ ತರಿಸ್ಬಿಟ್ಟು, ದೊಡ್ಡ ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಾ, ಗಂಡ ಹೆಂಡತಿ ಇಬ್ಬರು ಇದ್ದೀರಾ, ಕೆಲವೊಂದು ದೈವ ರಹಸ್ಯಗಳನ್ನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಲ್ಯಾಪ್ಟಾಪಿಂದ ಓಪನ್ ಮಾಡಿ ತೋರಿಸೋದು. ನಾನು ಅದರಲ್ಲಿ ಕಂಡುಂಡಂತಹ ಸತ್ಯವನ್ನು ಮತ್ತೆ ಬಂದು ನನ್ನ ಜೀವನದಲ್ಲಿ ನಡೆದಂತಹ, ನಮ್ಮ ಮನೆಗಳಲ್ಲಿ ನಡೆದಂತಹ ಘಟನೆಗಳನ್ನು ಫೋಟೋದಲ್ಲಿ ತೆಗೆದಾಗ ಅದು ಸೆರೆ ಆಯಿತು, ಅದು ಸತ್ಯವಾಗಿತ್ತು. ಅಂದರೆ ವಿಷ್ಣು ಅವರಿಗೆ ಎಷ್ಟು ಆಳವಾದ ಚಿಂತನೆ ಇತ್ತು ಅನ್ನೋದನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂತಹ ವ್ಯಕ್ತಿತ್ವ, ಮೇರು ವ್ಯಕ್ತಿತ್ವವುಳ್ಳಂತಹ ವ್ಯಕ್ತಿ ಅಂದರೆ ವಿಷ್ಣು ಅವರು. ಇನ್ನೊಂದು ಸಿನಿಮಾ ಮಾಡಿದ್ವಿ, ಸಿರಿವಂತ ಅಂತ. ಸಿರಿವಂತ ಮಾಡಬೇಕಾದ್ರೆ ಏನಾಯಿತು ಅಂತಂತಂದರೆ,
ಕೇರಳ ಭಗವತಿ ಜ್ಯೋತಿಷ್ಯ ಕೇಂದ್ರ. ಏನೇ ಸಮಸ್ಯೆ ಇದ್ದರೂ ಮೂರು ಗಂಟೆಯಲ್ಲಿ ಶಾಶ್ವತ ಪರಿಹಾರ.
ನನ್ನ ಹೆಸರು ಸೌಜನ್ಯ. ನಾನು ತುಂಬ ಕಷ್ಟಪಟ್ಟು ಓದಿ ಮತ್ತೆ ಒಂದೊಳ್ಳೆ ಕೆಲಸಕ್ಕೂ ಸೇರ್ಕೊಂಡೆ. ನಾನು ಇಷ್ಟಪಟ್ಟೆ ಅನ್ನೋ ಒಂದೇ ಕಾರಣಕ್ಕೆ ನಮ್ಮ ಅಪ್ಪ ಅಮ್ಮ ನಮ್ಮ ಮಾವನ ಮಗನ ಜೊತೆ ನನ್ನ ಮದುವೆ ಕೂಡ ಮಾಡಿದ್ರು. ಜೀವನ ಏನೋ ಚೆನ್ನಾಗಿತ್ತು, ನಾವಿಬ್ರು ಚೆನ್ನಾಗೇ ಇದ್ವಿ. ಏನಂತ ಗೊತ್ತಿಲ್ಲ, ಇತ್ತೀಚೆಗೆ ನಮ್ಮ ಮಾವ ನನ್ನ ಜೊತೆ ಮಾತಾಡೋದೇ ಬಿಟ್ಬಿಟ್ರು. ಎಷ್ಟು ಸರಿ ಮಾತಾಡ್ಸಿದ್ರು ಅವ್ನು ಮಾತಾಡ್ತಾ ಇರ್ಲಿಲ್ಲ. ಕೊನೆಗೆ ಹೋಗ್ಲಿ ಬಿಡು ಅಂತ ನಾನೇ ಮಾತಾಡಿಸ್ಕೊಂಡಿದ್ದೆ. ಕೊನೆಗೊಂದಿನ ಮನೆಗೆ ಬರೋದ್ ಬಿಟ್ಬಿಟ್ಟ. ಎಲ್ಲೋ ಹೋದ ಅಂತ ಗೊತ್ತಿಲ್ದೇನೆ ನಾನು ಅವ್ರ ಮನೆಗೆಲ್ಲ ಹೋಗಿ ಹುಡ್ಕೊಂಡು ಹೋದೆ. ಲಾಸ್ಟಿಗೆ ಮನೇಲಿದ್ರು ನಾನಿಲ್ಲ, ನೀನ್ ಯಾರೋ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟ. ಏನ್ ಮಾಡೋದು ಅಂತ ಗೊತ್ತಾಗ್ದೇನೆ ಮತ್ತೆ ನಾನು ನಮ್ಮ ಮನೆಗೆ ವಾಪಸ್ ಬಂದೆ. ಅವಾಗ ನನ್ನ ಫ್ರೆಂಡ್ ಒಬ್ಳು ಬಂದ್ಲು, ಏನಾಗಿದೆ ನಿನ್ಗೆ, ಯಾಕೆ ಈ ತರ ಡಲ್ಲ ಕೂತಿದ್ಯಾ, ಕೆಲ್ಸಕ್ಕೂ ಹೋಗ್ತಾ ಇಲ್ಲ, ಏನಕ್ಕೆ ಈ ತರ ಮಾಡ್ತಾ ಇದೀಯಾ ಅಂತ ನನ್ನ ಸಮಸ್ಯೆಗಳನ್ನೆಲ್ಲ ಕೇಳಿ ಅವಾಗ ಅವಳೊಂದು ನನ್ಗೊಂದು ಪರಿಹಾರ ಇದೆ, ನಾನು ನಿನ್ಗೆ ಹೇಳ್ತೀನಿ, ನೀನ್ ಅದನ್ನ ಮಾಡ್ತೀಯಾ ಅಂತ ಹೇಳಿದ್ಲು. ಸರಿ ಕಣೆ ಆಯ್ತು, ಏನ್ ಹೇಳು, ಒಟ್ನಲ್ಲಿ ನಾನು ನನ್ನ ಗಂಡ ಚೆನ್ನಾಗಿರ್ಬೇಕು ಅಂತ ಕೇಳ್ದೆ. ಕೊಳ್ಳೇಗಾಲ ವಶೀಕರಣ ಮಾಂತ್ರಿಕರ ಸನ್ನಿಧಿಗೆ ಕರ್ಕೊಂಡು ಹೋದ್ಲು. ನಾನು ನನ್ನ ಕಷ್ಟ ಎಲ್ಲಾನು ಆ ಪಂಡಿತರ ಹತ್ರ ಹೇಳ್ಕೊಂಡೆ. ಅವ್ರು ಹೇಳಿದ್ರು, ಒಂದು ಪೂಜೆ ಮಾಡಿಸ್ಬೇಕಮ್ಮ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ನನ್ನ ಸಮಸ್ಯೆಗಳನ್ನೆಲ್ಲ ಕೇಳಿ ಪಂಡಿತರು ಹೇಳಿದ್ರು, ನಿಮ್ಮ ಗಂಡನಿಗೆ ಯಾವುದೋ ಒಂದು ಹೆಣ್ಣಿನ ಆಕರ್ಷಣೆ ಆಗಿದೆ, ಅದಕ್ಕೋಸ್ಕರ ಒಂದು ವಶೀಕರಣ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರು. ಅದು ವಶೀಕರಣ ಪೂಜೆ, ಅದಕ್ಕೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಅಂತಾನೂ ಕೂಡ ಹೇಳಿದ್ರು. ಮೊದಲು ಒಂದು ಪೂಜೆ ಇಟ್ಕೊಳ್ಳೋಣ, ಅವಾಗ ನಿಮ್ ಗಂಡ ನಿನ್ಗೆ ಸಿಗ್ತಾನೆ ಅಂತ ಹೇಳಿದ್ರು. ಆ ಪೂಜೆನೂ ಮಾಡಿದ್ವಿ. ಈ ವಶೀಕರಣ ಪೂಜೆ ಮಾಡಿದಾಗಿಂದ ನನ್ ಗಂಡ ಸ್ವಲ್ಪನೇ ನನ್ನ ಹತ್ರ ಚೆನ್ನಾಗೂ ಮಾತಾಡ್ತಾ ಇದ್ದಾರೆ, ಈಗ ಮನೆಗೂ ಬರ್ತಾ ಇದ್ದಾರೆ, ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಪುರುಷ ವಶೀಕರಣ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಇದ್ದರೂ ಪರಿಹಾರ ಮೂರು ಗಂಟೆಯಲ್ಲಿ ಮಾಡುತ್ತಾರೆ. ಇವರ ಬಳಿ ಎಷ್ಟು ಜನ ಸಮಸ್ಯೆ ಇದ್ದವರು ಪರಿಹಾರ ಮಾಡಿಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಸೊನ್ನೆ ನಾಲ್ಕು ಒಂಬತ್ತು ಐದು ಒಂಬತ್ತು ಎಂಟು ಒಂಬತ್ತು.
ದೊಡ್ಡ ಏನು ಅಂದರೆ, ಯಾವುದಾದ್ರೂ ಒಂದೊಳ್ಳೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ದೊಡ್ಡ. ಯಾಕೆ ವಿಷ್ಣು ಸರ್ ಅಂತಂದರೆ, ಈ ಪಿಕ್ಚರ್ ಒಪ್ಕೊಂಡಾಗ್ಲಿಂದ ನನಗೇನೇನೋ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ, ನಿಮ್ಮಂಥವ್ರಿಗೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇರುವಿಗೂ ನೋವು ಕೊಡೋರಲ್ಲ, ಯಾರಿಗೂ ಹಿಂಸೆ ಕೊಟ್ಟೋರಲ್ಲ, ನಿಮಗೆ ಕೆಟ್ಟದಾಗಕ್ಕೆ ಸಾಧ್ಯನೇ ಇಲ್ಲ. ನಿಮ್ಗೇನಾದ್ರು ಕೆಟ್ಟದಾಯ್ತು ಅಂದರೆ ದೇವರೇ ಸುಳ್ಳು, ಅದಕ್ಕೆ ದೇವ್ರಿಗೆ ಯಾಕೆ ಪೂಜೆ ಮಾಡಿಸ್ಬೇಕು ಅಂತಂದ್ರೆ, ಇಲ್ಲ ದೊಡ್ಡ ಓಟ್ ಬರಬೇಕು. ಕೊನೆಗೇನಾಯಿತು ಅಂತಂದರೆ, ಅವ್ರ ಮನೆ ಹತ್ರ ಜೆ ಪಿ ನಗರದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಮೊದಲನೇ ದಿವಸ ಶೂಟಿಂಗ್ ಅಟೆಂಡ್ ಮಾಡಿದ್ವಿ. ಶೂಟಿಂಗ್ ಮಾ ಅಟೆಂಡ್ ಮಾಡಿದಾಗ ಏನಾಯಿತು ಅಂತಂತಂದರೆ, ಶೂಟಿಂಗ್ ಎಲ್ಲ ಮುಗೀತಾ ಬಂತು. ಕೊನೆಯ ದಿವಸ ರಮೇಶ್ ಭಟ್ಟನು ಇದ್ದರು ಅಂತ ಕಾಣುತ್ತೆ, ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ವಿಷ್ಣುವರು ಕೊನೆಗೆ ಚಿತೆ ಮೇಲೆ ಮಲಗಿಸಿರುವಂಥ ಒಂದು ಸೀನು, ಆ ಸೀನಿಗೆ ನಾನು ಹೇಳ್ತೀನಿ, ಯಾವ ಮಕ್ಕಳನ್ನು ನಂಬೇಡ, ಇದಿದೆಯಲ್ಲ ದುಡ್ಡು, ಇದೇ ಇಂಧನ, ಇಂಧನ ಇದ್ರೇನೆ ಗಾಡಿ ಮುಂದಕ್ಕೆ ಹೋಗೋದು, ಯಾವ ಮಕ್ಕಳು ನಂಬೇಡ ಕಣವ ಅಂತ ಶ್ರುತಿಗೆ ಆ ದುಡ್ಡಿನ ತೈಲಿ ಕೊಟ್ಟು, ನಾನು ಸುಡಬೇಡ ಅಂತ ಹೇಳಿದ್ದು ಇದನ್ನೆಲ್ಲ ತಗೋ ಅಂತ ಆ ಪಂಜನ್ನ ಎತ್ತಿ ಕೊಡೋ ಅಂತ ಒಂದು ಸೀನು ಅಲ್ಲಿವರೆಗೂ ಚೆನ್ನಾಗಿತ್ತು. ದೂರದಲ್ಲಿ ವಿಷ್ಣುವ್ರು ಕೂತ್ಕೊಂಡು ನೋಡ್ತಾ ಇದ್ರು. ಅವ್ರು ಏನೇನೋ ವಿಷಯಗಳನ್ನು ದಿವಸ ಬೆಳಗಾದ್ರೆ ಹೇಳ್ತಾ ಇದ್ರು, ಏನೇನೋ ಹೇಳ್ತಾ ಇದ್ರು. ನಾನು ಯಾವುದನ್ನು ನಂಬ್ತಾ ಇರಲಿಲ್ಲ. ಕೊನೆ ಕೊನೆಗೆ ವಿಷ್ಣುವರು ಹೇಳೋದು ನಿಜ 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 ಅನಿಸೋದು. ಕೊನೆಗೇನಾಯಿತು, ಆ ಪಂಜು ತೆಗೆದು ಕೊಡೋ ಅಂತ ಸನ್ನಿವೇಶದಲ್ಲಿ ಬಗ್ಗಿದ್ದಷ್ಟೇ ಗೊತ್ತು, ಮುಂದಕ್ಕೆ ಏನು ನಡೀತು ಅಂತ ದೇವರಣೆ ಗೊತ್ತಿಲ್ಲ. ಹಂಗೆ ಮುಂದಕ್ಕೆ ಮುಗ್ಗರ್ಸ್ ಬಿದ್ದೋದೆ. ಬಿದ್ದಾಗ ಏನಾಯಿತು ಅಂತಂದರೆ, ಅಶೋಕ್ ರಾವು, ಶ್ರೀನಾಥಣ್ಣ, ಆಮೇಲೆ ಅವಿನಾಶು, ಪ್ರತಿಯೊಬ್ಬರು ಇದ್ರು, ಹಿರಿ ಕಲಾವಿದರು ಎಲ್ಲರೂ ಇದ್ರು. ಎಲ್ಲರೂ ಬಂದು ಓಡೋಗ್ತಿದ್ರು. ಅದಕ್ಕೆ ಆ ಜಾಗ ಬಿಡಿಸಿ ಕರ್ಕೊಂಬನ್ನಿ ದೊಡ್ಡನ ಈ ಕಡೆ ಅಂತ ಅವ್ರ ಕ್ಯಾರವನ್ ಅಂದ್ರೆ ಕೂರಿಸ್ಕೊಂಬಿಟ್ಟು ನನ್ನ ಮಕ್ಕಕ್ಕೆ ನೀರು ಚಿಮುಕಿಸಿ ಎಲ್ಲ ಮಾಡಿದ್ರು. ದೊಡ್ಡ ದೊಡ್ಡ ಅಂತ ಕೆನ್ನೆ ತೊಟ್ಟಿದ್ರು. ವಿಷ್ಣು ಸರ್ ಅಂತಂದ್ರೆ ಹೇಗಿದ್ರಿ? ನಾರಾಯಣ್ ಕರೆದ್ಬಿಟ್ಟು, ನಾರಾಯಣ್ ಪ್ಯಾಕಪ್ ಮಾಡು, ನಾಳೆ ಮಾಡೋಣ. ಕೇವಲ ಇನ್ ಒನ್ ಅವರ್ ಕೆಲಸ ಮುಗಿಸ್ಬಿಟ್ರೆ ಆ ಸೆಟಪ್ ಮುಗ್ದೋಗುತ್ತೆ. ವಿಷ್ಣು ಸರ್ ನಂಗೆ ಏನೂ ಆಗಿಲ್ಲ, ಇದು ಬೇರೆ ಯಾರ್ದು ಪಿಕ್ಚರ್ ಅಲ್ಲ, ರಾಕ್ಲೈನ್ ವೆಂಕಟೇಶ್ದು, ಡೈರೆಕ್ಟರ್ ಬೇರೆ ಯಾರಲ್ಲ, ಮಾಡ್ತೀನಿ, ನಂಗೆ ಏನೂ ಆಗಲ್ಲ, ನಿಮ್ಮ ಬ್ಲೆಸ್ಸಿಂಗ್ ಇರಲಿ ಅಂತ ಹೇಳ್ಬಿಟ್ಟು ಅವ್ರ ಕೈ ಕುಲುಕೆ ಇದು ಮಾಡಿದೆ. ಎಡಗೈನಲ್ಲಿ ಎಷ್ಟು ಶಕ್ತಿ ಇತ್ತು ಅಂದರೆ ಹತ್ತಾನೆ ಬಲ ಇತ್ತಾವ ನಿನಗೆ ಎಡಗೈನಲ್ಲಿ, ಅಂತಹ ಶಕ್ತಿವಂತ. ಗುಡ್ ಲಕ್, ಓಡ್ ಬನ್ನಿ ಅಂತ. ಶಾರ್ಟ್ ಮುಗಿಸಿದ್ವಿ. ಶಾರ್ಟ್ ಮುಗಿಸಿ ಬಂದ ಮೇಲೆ ಎಲ್ಲ ಆಯಿತು. ಫಸ್ಟ್ ಕಾಪಿ ಬರೋ ಅಷ್ಟೊತ್ತಿಗೆ ಏನಾಯಿತು ಅಂದರೆ, ನನಗೆ ಫೋನ್ ಮಾಡಿ ಹೇಳ್ತಾರೆ ಯಾರೋ ಒಬ್ಬರು, ಇದು ಬ್ಯಾಡ್ ಸೆಂಟಿಮೆಂಟ್ ಸಿನಿಮಾ, ತೆಲುಗಲ್ಲಿ ಆ ನಲಗುರು ಅಂತ ಬಂದಿತ್ತು, ಈ ಚಿತ್ರದಲ್ಲಿ ಮಾಡೋರು ಮೂರು ಜನ ಸತ್ತೋಗ್ಬಿಟ್ಟಿದ್ರು ರಿಲೀಸಿಗೆ ಮುಂಚೆನೇ, ಅದಕ್ಕೋಸ್ಕರ ನಿಮಗೆಲ್ಲ ಹಂಗಾಗ್ತಾಯಿತ್ತು, ಅದಕ್ಕೋಸ್ಕರ ದೇವ್ರಿಗೆ ಹರಕೆ ಕಟ್ಕೊಂಡು ಎಲ್ಲ ಮಾಡಿ ಮಾಡಿಸಿದ್ವಿ, ನಿರ್ವಿಘ್ನವಾಗಿ ನೆರವೇರ್ತು ಅಂತ.
ಅದೇ ನಾನಲಗರು ಚಂದ್ರಶೇಖರ್ ಸಿದ್ಧಾರ್ಥ ಅವರ ಪಿಕ್ಚರ್ನ ನಾನು ತೆಲುಗು ಪಿಕ್ಚರ್ ಮಾಡಿದೆ, ಆಟಗದರ ಶಿವ ಅಂತ, ರಾಮ ರಾಮ ರೇ ಬಂತಲ್ಲ ಅದು. ಆ ಸಂದರ್ಭದಲ್ಲಿ ನಾನೇನು ಮಾಡಿದೆ, ಮೊದಲನೇ ದಿವಸನೇ ಎರಡು ಸೀನ್ ಮುಗಿಸಿದಾಗ ನಲವತ್ತ್ಮೂರು ಡಿಗ್ರಿ ಇತ್ತು. ಏಕೆಂದರೆ Bijapur to Solapur highway, Solapur highway ಒಳಗೆ ಚಡಚಣ ಅಂತ ಒಂದು ಊರು, ಅಲ್ಲಿಂದ ಒಂದು ನಲವತ್ತು ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಅಲ್ಲಿಗೆ ಹೋಗಿ ನಾವು ಶೂಟಿಂಗ್ ಮಾಡಬೇಕಾದ್ರೆ ಅಲ್ಲೂ ಇದೇ ಥರ ತಲೆ ತಿರುಗಿ ನಾನು ಬಿದ್ದೋಗಿದ್ದು. ಆವಾಗ ನಾನು ಅನ್ನಿಸ್ತು ನನಗೆ, ವಿಷ್ಣು ನೀವು ಹೇಳೋದೆಲ್ಲ ನಿಜ ಅಂತ. ಯಾಕೆಂದರೆ ನನಗಿಂತ ಒಂದು ವರ್ಷ ವಯಸ್ಸಲ್ಲಿ ಚಿಕ್ಕವರಾದ್ರೂ ವಿಷ್ಣು ಅವರು ನನಗೆ ಅರಿವು ತುಂಬಿದವರಲ್ಲಿ, ಜ್ಞಾನ ತುಂಬಿದವರಲ್ಲಿ ವಿಷ್ಣು ಅವರು ಗುರುವಾಗಿ ಗುರುಸ್ಥಾನದಲ್ಲಿ ನಿಲ್ತಾರೆ. ಗುರುಚರಿತ್ರೆ ನಾನು ಓದಿದ್ದೀನಿ, ಕೆಲವೊಂದು ಪುಸ್ತಕಗಳನ್ನು ನನಗೆ ಓದಿಸಿದ್ರು, ಇನ್ನೂ ಒಂದೆರಡು ಪುಸ್ತಕ ಕೊಟ್ಟಿದ್ದಾರೆ ಅವರು. ಅದನ್ನು ನನ್ನ ಎಕ್ಸ್ಪೀರಿಯನ್ಸ್ ಹೇಳಿ ಎರಡು ಮಾತು ಮುಗಿಸ್ತೀನಿ. ಯಾವುದು ಅಂತಂತಂದರೆ, ಗುರುಚರಿತ್ರೆ ಓದಲೇಬೇಕು ದೊಡ್ಡ, ನೀವು ಓದಿ, ಅದನ್ನು ಓದೋದ್ರಿಂದ ತುಂಬ ತಿಳ್ಕೊಳ್ಳುವಂಥ ತುಂಬ ಇದೆ, ನೀವು ಓದಿ ಅಂತಂದರು. ಅದನ್ನು ಓದಬೇಕಾದ್ರೆ ಹೆಂಗಿದ್ರೆ ಹಿಂಗಿಂಗೆ ಮಾಡಬೇಕು, ಹಿಂಗಿಂಗೆ ಮಾಡಬೇಕು, ಸಂಕಲ್ಪ ಮಾಡಿಸ್ಬೇಕು. ವಿಷ್ಣು ಸಂಕಲ್ಪ ಯಾಕೆ ಮಾಡಿಸ್ಬೇಕು ಅಂತಂತಂದರೆ, ನಮ್ಮ ದೇವರು ಅಣು ರೇಣು ತೃಣ ಕಾಷ್ಟದಲ್ಲಿದ್ದಾನೆ, ಇಷ್ಟರಲ್ಲಿದ್ದಾನೆ. ಅವನ ಆಜ್ಞೆಯಲ್ಲಿ ಒಂದು ಹುಲ್ಕಡ್ಡಿನೂ ಅಳ್ಳಾಡಲ್ಲ ದೊಡ್ಡ. ಅದಕ್ಕೋಸ್ಕರ ಅವನೆಲ್ಲೆಲ್ಲೋ ಇರ್ತಾನೆ. ನೀನು ಈ ಪೂಜೆನ ಯಾಕೆ ಮಾಡ್ತಾ ಇದೀಯಾ, ಯಾತಕ್ಕೋಸ್ಕರ ಮಾಡ್ತಾ ಇದೀಯಾ ಅಂತ ಒಬ್ಬ ಅರ್ಚಕನ್ನ ಕರೆದು ನಮ್ಮ ಕೈಲಿ ನೂರು ಇನ್ನೂರು ಐನೂರು ಅವನು ಕೊಟ್ಟು ಸಂಕಲ್ಪ ಮಾಡಿಸು. ಜಂಬುದ್ವೀಪಿ ಭರತಖಂಡೆ ಭರತವರ್ಷಿ ಗೋದಾವರಿ ತೀರಿ ದಕ್ಷಿಣ ದಿಗ್ಭಾಗೆ ಶ್ರೀರಾಮ ಕ್ಷೇತ್ರೇ ಅಸ್ಮಿನ್ ಶುಭ ದಿವಸೆ, ಇವತ್ತು ಮಮ ನಮಗೆ ಇಂಥದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಮಾಡಿಸ್ದುಡ್ಡು ಒಳ್ಳೇದಾಗುತ್ತೆ. ಗುರು ನಿನಗೆ ನೀನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಮನೆಗೆ ಬರೋ ಚಾನ್ಸಸ್ ಇದೆ, ನಿನ್ನ ಮನೆಗೆ ಊಟಕ್ಕೆ ಬರ್ತಾನೆ. ಯಾಕೋ ಏನೋ ಪರೀಕ್ಷೆ ಮಾಡಿಬಿಡ್ಬೇಕು ಅನ್ನಿಸ್ತು. ದೇವರಣೆ ವೇದಿಕೆ ಮೇಲಿಂದ ಹೇಳ್ತಿದ್ವಿ. ಆಯಿತು ಅಂತ ಹೇಳ್ಬಿಟ್ಟು ನಾವು ಅದನ್ನು ಮಾಡಿಸಿದ್ವಿ. ಆ ಏಳು ದಿವಸ ಏನು ಸಪ್ತಾಹ ಮಾಡ್ತೀವಿ, ನಂದಾದೀಪ ಮನೇಲಿ ಆರದಲ್ಲಿ ಉರಿಬೇಕು, ನಾವು ಹಾಸಿಗೆ ಮೇಲೆ ಮಲಗಂಗಿಲ್ಲ, ಒಂದೇ ಹೊತ್ತು ಊಟ ಮಾಡಬೇಕು, ಅದಕ್ಕೆ ಉಪ್ಪು ಹಾಕಂಗಿಲ್ಲ, ಅನ್ನ ಮತ್ತು ಹೆಸರುಬೇಳೆನ ಬೇಯಿಸಿ ಕೊಡ್ತಾರೆ ಅಷ್ಟೇ, ಅದರದ್ದು ಕಟ್ ಕೊಡ್ತಾರೆ, ಕುಡಿಬೇಕು. ಬೆಳಿಗ್ಗೆ ಎದ್ದು ಆರು ಗಂಟೆಗೆ ಕೂತ್ಕೋಬೇಕು, ನಾಲ್ಕು ಗಂಟೆ ಆಗುತ್ತೆ. ಏಳನೇ ದಿವಸದ ಸಪ್ತಾಹ ಮಾಡಿದಾಗ ಸಿಹಿ ಅಡಿಗೆ ಮಾಡಿ ನೈವೇದ್ಯ ಮಾಡಿಬಿಟ್ಟು ಭಕ್ತಿಯಿಂದ ದೇವಾ ನನ್ನ ಮನೆಗೆ ದತ್ತಾತ್ರೇಯ ಬಂದು ಊಟ ಮಾಡ್ಕೊಂಡೋಗು, ಪ್ರಸಾದ ಸ್ವೀಕರಿಸು ಅಂತ ಬೇಡ್ಕೋಬೇಕು. ಬೇಡ್ಕೊಂಡಿದ್ದು ಎಲ್ಲ ಆಯಿತು. ನಾವೇನು ಮಾಡಿದ್ವಿ, ಅವತ್ತು ಸಪ್ತಾಹ ಮಾಡಿ ಎಲ್ಲ ಆಯಿತು. ಸಪ್ತಾಹ ಮಾಡಿ ಆದಮೇಲೆ ಏನಾಯಿತು, ಒಂದು ವಿಚಿತ್ರ ನಡೀತು. ನಮ್ಮ ವಿಜಯ್ ಕುಮಾರ್ ಅಂತ ಪ್ರೊಡಕ್ಷನ್ ಮ್ಯಾನೇಜರು ಬಂದರು, ದೊಡ್ಡ ಅವತ್ತು ನಿಲ್ಲಿಸಿದ್ವಲ್ಲ ಅದು ಹೀರೋಯಿನ್ ಡೇಟ್ ಕೊಟ್ಬಿಟ್ಟಿದ್ದಾಳೆ ಇಲ್ಲೇ ಕಂಠೀರವ ಸ್ಟುಡಿಯೋದಲ್ಲಿ, ಅದೊಂದು ಚೂರು ಪ್ಯಾಚ್ ವರ್ಕಮ್ಮ, ಒಂದು ಅರ್ಧ ಗಂಟೆ ಬಂದ್ಬಿಡಮ್ಮ, ಮುಗಿಸೋಣ. ಆಯಿತು, ನಾನು ಅವ್ರ ಜೊತೆ ಮುಗಿಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಊಟ ಮಾಡಿಬಿಟ್ಟು ಅದೇ ಅವನು ಬಂದಿದ್ಯಾ ಊಟಕ್ಕೆ ಅಂತ ಇದು ಮಾಡಿದೆ. ಇಲ್ಲ ಬಂದು ಊಟ ಮಾಡ್ತೀನಿ, ನೀನು ಬಿಡ್ಬೇಕಾದ್ರೆ ಬಂದು ಊಟ ಮಾಡ್ತೀನಿ ಅಂತ ವಾಪಸ್ ಹೋದ್ವಿ. ಎಲ್ಲ ಮುಗಿಸಿದ್ವಿ, ಮನೆಗೆ ವಾಪಸ್ ಬಂದ್ವಿ. ವಾಪಸ್ ಬರೋ ಅಷ್ಟೊತ್ತಿಗೆ ಎರಡೂವರೆ ಗಂಟೆ ಆಗಿತ್ತು. ಎರಡೂವರೆ ಗಂಟೆ ಆದಾಗ ನನ್ನ ಹೆಂಡತಿ ಕೇಳಿದೆ, ಯಾರಾದರೂ ಬಂದಿದ್ರು? ಯಾರೂ ಬಂದಿಲ್ಲ. ನನ್ನ ಚಿಕ್ಕ ಮಗಳಿದ್ಲು ಮನೆಯೊಳಗೆ, ಯಾರಾದರೂ ಬಂದಿದ್ರ ಮಗ? ಯಾರೂ ಬಂದಿಲ್ಲ. ಯಾರಾದರೂ ಬಂದಿದ್ರೆ? ಯಾರೂ ಬಂದಿಲ್ಲ ಅಂತ ಮಗು. ಹಂಗಾರೆ ವಿಷ್ಣುವರು ಹೇಳಿದ ಸುಳ್ಳಾಯ್ತಾ? ನಮ್ಮ ಮನೆಗೆ ಗುರು ಬಂದು ಪ್ರಸಾದ ತಗೊಳ್ಳಿಲ್ವಾ? ನಮ್ಮ ಪೂಜೆಲೇ ಏನು ಹೆಚ್ಚು ಕಮ್ಮಿ ಆಗಿರಬೇಕು ಅಂತ ಮನಸ್ಸಿಗೆ ಒಂಚೂರು ಕಳಕಳಿ ಆಯಿತು, ಹಳಹಳಿ ಅನ್ನಿಸ್ತು. ಆದರೆ ನನ್ನ ಮಗಳು ಜ್ಞಾಪಿಸ್ಕೊಂಡು ಹೇಳಿದ್ಲು, ಇಲ್ಲ ಇಲ್ಲ, ಚಂದ್ರಶೇಖರ್ ಶಾಸ್ತ್ರಿಗಳು ಬಂದಿದ್ರು. ನನಗೆ ರೋಮಾಂಚನ ಆಯಿತು. ಅಮ್ಮ ಮಾಮನ ಮನೇಲಿ ಕೂತಿದ್ರಪ್ಪಾಜಿ, ಬಂದರು, ಏನೇ ಮನೆ ತುಂಬ ಗಮ್ಮಂತ ವಾಸನೆ ಬರುತ್ತೆ, ಏನೇ ಹೋಮ ಧೂಮ ಧೂಪದ ವಾಸನೆ ಬರ್ತಾ ಇದೆ ನಿಮ್ಮ ಮನೇಲಿ, ತುಂಬ ಸಂತೋಷ ಆಯಿತು, ಏನು ಮಾಡಿದಿರಾ? ಇವತ್ತು ಗುರುಚರಿತ್ರೆ ಸಪ್ತಾಹ ಮಾಡಿದ್ದಾರೆ, ಅದಕ್ಕೆ ಅಪ್ಪಾಜಿ ಇವತ್ತು ಏಳನೇ ದಿವಸ ಮಹಾಮಂಗಳಾರತಿ ಮಾಡಿದ್ರು ಅಂತಾನೆ. ಹಂಗಾರೆ ಬಿಸಿ ಒಂದೆರಡು ಹೋಳಿಗೆನೆ ಬಿಸಿ ಮಾಡಿಕೊಡು, ಬಿಸಿ ಮಾಡಿಕೊಟ್ಟು ಅನ್ನ ಸಾರು ಇಡ್ತೀನಿ ಗುರುಗಳೇ ಅಂತ. ನನಗೆ ಬೇಡ ಕಣವ, ಒಂದು ಲೋಟ ಹಾಲು ಕಾಸು ಕೊಟ್ಬಿಡು. ಹಾಲು ಕುಡಿದ್ಬಿಟ್ಟು ಅವ್ರು ಹೋಗ್ಬೇಕಾದ್ರೆ, ನಾನು ನಿಮ್ಮಪ್ಪನ ನಿಮ್ಗೆ ಹೇಳು ಬಂದು ಊಟ ಮಾಡಿದ್ದೀನಿ ಅಂತ ನಿಮ್ಮ ಅಪ್ಪನಿಗೆ ಹೇಳು, ನಾನು ಬಂದು ಊಟ ಮಾಡಿದ್ದೀನಿ ಅಂತ ನಿಮ್ಮ ಅಪ್ಪನಿಗೆ ಹೇಳು ಅಂತ ಮೂರು ಸತಿ ಹೇಳಿದ್ರು ಅಂತಂದಾಗ ರೋಮಾಂಚನ ಆಯ್ತು, ರೋಮಾಂಚನ ಆಯ್ತು, ರೋಮಾಂಚನ ಆಯ್ತು. ಗುರುವೇ ನೀನಿದೆಯಾ, ನೀನಿದೆಯಾ, ನೀನಿದೆಯಾ. ಈ ಥರದ್ದೇನಾದ್ರೂ ಒಂದು ಒಳ್ಳೆ ಕೆಲಸ ಮನೇಲಿ ಮಾಡಬೇಕಾದ್ರೆ ನಾವು ವಿಷ್ಣುವನ್ನ ಜ್ಞಾಪಿಸ್ಕೊಂತೀವಿ. ಯಾಕೆಂದರೆ ಇವತ್ತಿನ ದಿವಸದಲ್ಲಿ ಯಾರೋ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಯೋಗ ಯೋಗ್ಯತೆ ಎರಡೂ ಬೇಕು. ಯೋಗ ಯೋಗ್ಯತೆ ಎರಡೂ ಇರಬೇಕು. ಯೋಗ ಯೋಗ್ಯತೆ ಇದ್ದವ್ರಿಗೆಲ್ಲ ಹೋಮ ಮಾಡೋ ಯೋಗ ಇರಲ್ಲ, ದಯವಿಟ್ಟು ಇರಲ್ಲ, ತಿಳ್ಕೊಳ್ಳಿ. ಯಾಕೆಂದರೆ ಹೋಮದಲ್ಲಿ ಸಾಕ್ಷಾತ್ ಭಗವಂತ ನಮ್ಮ ಕಣ್ಣ ಮುಂದೆ ಬರ್ತಾನೆ. ನಾವು ಅನನ್ಯ ಭಕ್ತಿಯಿಂದ ನೀಡಿದ್ದನ್ನು ಪೂರ್ಣಾವತಿಯಲ್ಲಿ ಸ್ವಾಗತ ಮಾಡ್ತಾನೆ, ಸ್ವೀಕಾರ ಮಾಡ್ತಾನೆ. ಇದನ್ನು ನನಗೆ ಕಲಿಸಿಕೊಟ್ಟಂತಹ ಏಕೈಕ ಗುರು, ಏಕೈಕ ಗುರು ಅಂದರೆ ವಿಷ್ಣುವರ್ಧನ್ ಅವರು. ಹಾಗಾಗಿ ವಿಷ್ಣುವರ್ಧನ್ ಅವರು ನನ್ನ ಯಾವತ್ತೂ ಬರೆಯಂಗಿಲ್ಲ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಚೊಕ್ಕವಾಗಿ ನಿರೂಪಣೆ ಮಾಡೋದೇ ಆಗಲಿ, ಒಂದು ನಿಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸೋದೇ ಆಗಲಿ, ನೀವೆಲ್ಲ ಹಬ್ಬ ಥರ ಆಚರಣೆ ಮಾಡೋದಾಗಲಿ, ಅದು ಸಾಮಾನ್ಯವಾದ ಮಾತಲ್ಲ. ಹೃದಯ ತುಂಬಿ ಬರುತ್ತೆ ಇದನ್ನೆಲ್ಲ ನೋಡಿದಾಗ, ಹೃದಯದ ತುಂಬಿ ಬರುತ್ತೆ. ನನ್ನ ಕಳಕಳಿಯ ಮನವಿ ಅಷ್ಟೇ ಶ್ರೀನಿವಾಸ್ ಅವರಿಗೆ, ನಮ್ಮ ಶ್ರೀನಿವಾಸ್ ಆಗಿರ್ಬೋದು, ನಮ್ಮ ರವಿ ಶ್ರೀವತ್ಸ ಆಗಿರ್ಬೋದು, ಮತ್ತು ಎಲ್ಲರಿಗೂ ಹಿರಿಯರಾದ ಶಿವರಾಮಣ್ಣವ್ರಿಗೂ ನಾನು ಬೇಡ್ಕೊಳ್ಳೋದಿಷ್ಟೇ, ಎಲ್ಲರ ಬಗ್ಗೆ ಆತ್ಮಚರಿತ್ರೆ ಬಂದಿದೆ, ಸ ಸವಿಸ್ತಾರವಾಗಿ ಬಂದಿದೆ. ಈ ವೇದಿಕೆಗೆ ಇನ್ನೂ ಒಂದು ಮೂರ್ನಾಲ್ಕು ಜನ ಬರಬೇಕಾಗಿತ್ತು. ಸುಂದರರಾಜು ಬೆಳಗ್ಗೆ ಫೋನ್ ಮಾಡಿದ್ದ, ಇಲ್ಲ ನಾನು ಕಾರಂತರದ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಾನು ಅಲ್ಲಿದ್ದೀನಿ ದೊಡ್ಡ, ನಾನು ಮೂರು ದಿವಸದಲ್ಲಿ ಯಾವತ್ತಾದರೂ ಬಂದು ಅಟೆಂಡ್ ಮಾಡೇ ಮಾಡ್ತೀನಿ ಹಂಗಂತ ರವಿ ಶ್ರೀವತ್ಸನ್ಗೆ ಹೇಳು ಅಂತ. ಆದರೆ ಅವಿನಾಶ್ ಯಾಕೆ ಬರಲಿಲ್ಲೋ, ಶೋಭರಾಜ್ ಯಾಕೆ ಬರಲಿಲ್ಲೋ ನನಗೆ ಗೊತ್ತಿಲ್ಲ, ಕೆಲಸದ ಒತ್ತಡ ಇರ್ಬೋದು. ಹಾಗಾಗಿ ಈ ಮೂರು ದಿವಸದಲ್ಲಿ ಅಟೆಂಡ್ ಮಾಡೇ ಮಾಡ್ತಾರೆ. ನನ್ನ ಕಳಕಳಿ ಮನವಿ ಇಷ್ಟೇ, ವಿಷ್ಣುವರ ಜೀವನ ಚರಿತ್ರೆ ಸಮಗ್ರ ಪುಸ್ತಕ ಒಂದು ಆಗಲೇಬೇಕು, ದಯವಿಟ್ಟು ಆಗಲೇಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ. ಯಾಕೆಂದರೆ ಹಿರಿಯರಾದಂಥ ಶಿವರಾಮಣ್ಣವರು ನಮ್ಮ ಸಂಘದ ಚಲನಚಿತ್ರ ಕಲಾವಿದರ ಸಂಘದ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿ. ಹಾಗಾಗಿ ಅವರು ಮನಸ್ಸು ಮಾಡಿದ್ರೆ ನಮ್ಮ ಬೈಲಾನೆಲ್ಲ ತಿದ್ದುಕೊಟ್ಟವರು ಅವರೇನೆ. ನಾವಿನ್ನೋರು ಹಣ ಕೊಟ್ಟಿಲ್ಲ, ಕೊಡ್ತೀವಿ ಇಷ್ಟಲ್ಲೇ. ದಯವಿಟ್ಟು ಈ ವೇದಿಕೆ ಮೇಲಿಂದ ಬೇಡ್ಕೊಳ್ತಾ ಇದ್ದೀನಿ, ತಡವಾಗಿದೆ ಆದರೂ ಕೊಡ್ತೀವಿ. ಈ ಥರದ್ದು ಏನಾದರೂ ಒಂದು ಪುಸ್ತಕದ ಕೆಲಸನ ತನಗೆ ಒಪ್ಪಿಸಿದ ಕೆಲಸವನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಅತ್ಯಂತ ಕಠಿಣ ಪರಿಶ್ರಮದಿಂದ ಮಾಡಿ ಮುಗಿಸುವ ವ್ಯಕ್ತಿ ಅಂದರೆ ಶಿವರಾಮಣ್ಣ. ಅದರಲ್ಲಿ ಎರಡು ಮಾತಿಲ್ಲ. ಅವ್ರಿಗೆ ವಹಿಸಿ ಅವರ ಸಮಗ್ರ ಜೀವನ ಚರಿತ್ರೆದು ಒಂದು ಬೃಹತ್ ಕಾದಂಬರಿ ಬಿಡುಗಡೆ ಆಗಬೇಕು. ನನ್ನಲ್ಲಿ ಅನೇಕ ಫೋಟೋಗಳಿದ್ದಾವೆ, ವಿಷ್ಣುವರ ವಿಶೇಷವಾದಂತಹ ಫೋಟೋಗಳಿದ್ದಾವೆ. ಅದನ್ನೆಲ್ಲ ನೀವು ನೋಡುವಂತ ಆಗಬೇಕು, ಆ ಪುಸ್ತಕದಲ್ಲಿ ಪ್ರಿಂಟ್ ಆಗಬೇಕು ಅನ್ನೋದು ಈ ದೊಡ್ಡಣ್ಣನ ಕಳಕಳಿಯ ಮನವಿ. ನನಗೆ ಎರಡು ಮಾತು ಕೊಟ್ಟಿದ್ದಕ್ಕೆ ನಿಮ್ಮ ಮೊಬೈಲ್ಗಳು, ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಇಟ್ಟು ನನ್ನ ಎರಡು ಮಾತನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ನಿಮ್ಮೆಲ್ಲ.